ಚಾಲಕನಿಲ್ಲದ ಸಮಯದಲ್ಲಿ ಶಾಲಾ ಕ್ಯಾಂಪಸ್ನೊಳಗೆ ನಿಲುಗಡೆಗೊಳಿಸಲಾಗಿದ್ದ ಬಸ್ಸಿಗೆ ಹತ್ತಿದ ವಿದ್ಯಾರ್ಥಿಗಳ ಪೈಕಿ ಒಬ್ಬ ವಿದ್ಯಾರ್ಥಿಯ ತುಂಟತನದಿಂದ ಹಿಂದಕ್ಕೆ ಚಲಿಸಿದ ಬಸ್ಸು ಅದೇ ಶಾಲೆಯ ಇನ್ನೊಬ್ಬ ವಿದ್ಯಾರ್ಥಿಯ ಸಮಯ ಪ್ರಜ್ಞೆಯಿಂದ ಭಾರೀ ಒಂದು ದುರಂತ ತಪ್ಪಿ ಹೋಗಿದೆ. ಮಂಜೇಶ್ವರ ಹೊಸಂಗಡಿ ಪೀಸ್ ಕ್ರಿಯೇಟಿವ್ ಶಾಲೆಯ ಕ್ಯಾಂಪಸ್ನೊಳಗೆ ನಿಲುಗಡೆಗೊಳಿಸಲಾಗಿದ್ದ ಬಸ್ಸಿಗೆ ಚಾಲಕ ತಲುಪುವ ಮೊದಲೇ ಸುಮಾರು ಇಪ್ಪತ್ತೈದರಷ್ಟು ವಿದ್ಯಾರ್ಥಿಗಳು ಹತ್ತಿದ್ದಾರೆ. ಇದರಲ್ಲೊಬ್ಬ ವಿದ್ಯಾರ್ಥಿ ಚಾಲಕನ ಸೀಟಿಗೆ ತೆರಳಿ ಬಸ್ಸಿನ ಗೇರ್ ನ್ಯೂಟ್ರಲ್ ಮಾಡಿದಾಗ ಬಸ್ಸು ಹಿಂದಕ್ಕೆ ಚಲಿಸಿದೆ. ಇದನ್ನು ಶಾಲಾ ಕ್ಯಾಂಪಸ್ಸಿನೊಳಗಿಂದ ದೂರದಿಂದ ಗಮನಿಸಿದ ಅದೇ ಶಾಲೆಯ ನಾಲ್ಕನೇ ತರಗತಿ ವಿದ್ಯಾರ್ಥಿ ಕುಂಡಾಪು ಅಶ್ರಫ್ ಎಂಬವರ ಪುತ್ರ ಶಿಯಾಫ್ ಓಡಿ ಬಂದು ಕಲ್ಲೊಂದನ್ನು ಚಕ್ರದಡಿಗೆ ಹಾಕಿ ಬಸ್ಸನ್ನು ನಿಲ್ಲಿಸಿ ಸಮಯ ಪ್ರಜ್ಞೆ ಮೆರೆದಿದ್ದಾನೆ. ಇದರಿಂದ ವಿದ್ಯಾರ್ಥಿಗಳು ಅಪಾಯದಿಂದ ಪಾರಾಗುವುದರ ಜೊತೆಯಾಗಿ ಭಾರೀ ಒಂದು ಅನಾಹುತ ತಪ್ಪಿ ಹೋಗಿದೆ.